ಅವು ಒಂಥರ ಮಾಡೋದಕ್ಕೆ ಬೇಜಾರು ಬರ್ತೈತಿ.
ಹಾಂ.
ಚಾಕ್ಲೇಟ್ ತಗೋ. ವೆರಿ ಗುಡ್. ನಿನ್ಗೆ ಎರಡು ಹಿಡ್ಕೊಡ್ತೀನಿ. ಹಾಂ, ನಿನಗೆರಡು, ಅವನಿಗೆ ಆಯ್ತಾ?
ಏ, ಅಥರ್ವ ಅಥರ್ವ ಯಾಕೆ ಕೂದಲು ಹಿಂಗಾಗ್ಯಾವ
ಈಗ ಹಾಂ, ಮನೆಗೆ ಹೋದ್ರ ಸರ್ ಹೇಳಿದ್ರು, ಸರ್ ನಿಮಗೆ ಚಾಕ್ಲೇಟ್ ಕೊಡ್ತಾರೆ, ಮನೆಗೆ ಹೋಗಿ ಆಯ್ತಾ?
ಹಾಂ, ಏನೈತ?
ನೀನು ಚಂದಾಗಿ ಹೇಳಿದ್ರೆ ಸರ್ ಚಾಕ್ಲೇಟ್ ಕೊಡ್ತಾರೆ ನಿಂಗೆ.
ಏನ್ ಕೂದಲ ಖರಾಬ್ ಏನ್ರಿ?
ಮನೆಗೆ ಹೋಗಿ ಆಯ್ತಾ?
ಕೂದ್ಲು ಯಾಕಮ್ಮ ಹಿಂಗಾವ ನಿನಗ?
ಆಯ್ತು, ಮನೆಗೆ. ಹಾಂ.
ಅಡಿಗೆ ಕುಂಚಿದೇನ ಯಾರು ಅಲ್ಲದು, ಮೋಸ್ಟ್ಲಿ ಅವ್ರ ತಮ್ಮ ಇರ್ಬೋದು ಅವ. ಇಲ್ಲ, ನಿಜ ಅದು ನೋಡ್ರಿ, ಅಬ್ಸರ್ವ್ ಮಾಡ್ರಿ.
ನೀನು ಯಾವ್ದ್ರ ಬಗ್ಗೆ ಹೇಳ್ತೀಯಮ್ಮ? ಇದು ಎದ್ರ ಬಗ್ಗೆ ಹೇಳ್ತಿ? ಹೇಳ್ತೀಯಮ್ಮ?
ಹಾ, ಹೇಳು. ಗುಡ್.
ಹಾಂ,
ಹಾ ಹಾ ಹಾ
ಸರಿ.
ಜೋರಾಗಿ ಹೇಳ್ಬೇಕು.
ಹಾ.
ಹ್ಞೂ
ಫಾಲ್ಗುಣ, ಗುಡ್
ಹ್ಞೂ
ಗುಡ್.
ನಾನು ಐ ಎ ಸಿ ಹೇಳ್ತೇನೆ.
ಹ್ಞೂ
Okay.
A
A.
B C D E F G H I J K L M N O P Q R S T U V W X.
ಇನ್ನ ಸೌಂಡ್ ಕ್ಲಿಯರ್ ಆಗ್ತಾವ.
ಅಭಿನವ್, ಎದ್ದೇಳಪ್ಪ.
ಅಭಿನವ್ ಬಿಂದ್ರ.
ಅಂಗನವಾಡಿ ಕೇಂದ್ರದಾಗ
ಆ ಎಲ್ಲ ಕಾಡು ಪ್ರಾಣಿಗಳು ಅಷ್ಟು.
ಹೇಳು ಮಗ, ಜೋರಾಗಿ ಮಾತಾಡ್ಬೇಕು ಮಗ.
ನೋಡಿ, ರವಿತೇಜ
ಹಾ.
ಎಲ್ಲರಿಗೂ ನಮಸ್ಕಾರ.
ನೋಡಮ್ಮ.
ನಮಸ್ಕಾರ.
ಹೆಸರು ಅಭಿನವ್.
ಆಯ್ತು,
ನಾನು
ನೋಡು ಅಭಿನವ್, ನಿನ್ನ ಹೆಸರೇನು?
ಚಿರತೆ, ಒಂಟೆ, ಹುಲಿ, ಜಿಂಕೆ, ಕಾಡುಕೋಣ, ಸಿಂಹ, ಜೀಬ್ರಾ, ಜಿರಾಫೆ, ಆನೆ, ಜಿಂಕೆ, ಕಾರ್ಕೋಣ, ನರಿ, ಆನೆ, ಸಿಂಹ.
ಹಾ ಹಾ. ಜೀಬ್ರಾನ? ಗುಡ್ ಗುಡ್ ಗುಡ್. ಅದೇನದು ಪಂಜರದಲ್ಲಿರೋದು? Good good good, very good.
ಆ ಥರ ಒಂದು ಮೂರು ಪ್ರಾಜೆಕ್ಟ್ ಮಾಡ್ಯಾನ ಸರ್.
ಈಗ ಇದೇನು? ಹಾ, ಇದೇನು ಗಿಡ? ಯಾವ ಗಿಡ?
ತೆಂಗಿನ.
ತೆಂಗಿನ ಗಿಡನಾ? ಗುಡ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರವಿತೇಜು.
ಹಾ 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 ಗುಡ್.
ಮೂವತ್ತೆರಡವ ಕೇಂದ್ರದಲ್ಲಿ ಓದುತ್ತಿದ್ದೇನೆ. ಇಲ್ಲಿ ಮೋಡ, ಊರ, ಮನೆ, ಮರ, ಗಾಡಿ, ಚಂದ್ರ, ನಕ್ಷತ್ರ, ಮನೆ, ಮರ ಕಾಣ್ತೇವೆ.
ಹಾ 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 ರಾತ್ರಿ, ರಾತ್ರಿ, ಹಗಲು.
ರಾತ್ರಿ, ರಾತ್ರಿ, ಹಗಲು,
ಇದೇನಿದು?
ಹಗಲು, ರಾತ್ರಿ.
ಇದೇನು? ಸರ್ ಸ್ವಲ್ಪ ಇಲ್ಲಿ ನೋಡಪ್ಪ. ಹಿಂಗ್ ಕೇಳಿಸ್ಬೇಕು ಮಕ್ಕಳಿಗೆ.
ಸರ್ ಸ್ವಲ್ಪ ಏ ರವಿತೇಜ ಇಲ್ಲಿ ನೋಡಪ್ಪ.
ರವಿತೇಜ,
ಹೇಳ.
ಸತ್ಯವಂತ ಧನ್ಯವಾದಗಳು.
ಹಾಂ.
ಇದು ಮನೆನಾ?
ಮನೆ.
ಡೋರ್ ಎಲ್ಲದಲ್ಲಿ? Door door
Pre pre numbers, after numbers ಅಂತ ಸ್ಕೂಲ್ numbers.
three three ನಂಬರ್.
ಹಾಂ ಸರ್.
ಇಲ್ಲದನ ಕಿವಿ? ಎಲ್ಲಿದೆ ಕಿವಿ?
ಅಯ್ಯ ಅಯ್ಯ ಗೊತ್ತು.
ಎಲ್ಲಿದೆ ಕಿವಿ?
ಕಿವಿ ಎಲ್ಲ
ಕಿವಿ ಎಲ್ಲದ? ಅಲ್ಲೇದ ನಿನಗೂನ ಚೇಂಜ್ ಆಗಿಲ್ಲ.
F F for fish, G for
grapes.
H for hen, I for ice cream. ರಾಷ್ಟ್ರೀಯ
ತಂದೆ.
ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಮರ ಆಲದ ಮರ, ರಾಷ್ಟ್ರೀಯ
ವೆರಿ ಗುಡ್.
ಓಕೆ, ಆಯ್ತು.
ಅಭ್ಯಾಸಗಳು ಹೇಳ್ತೇನೆ.
ಹಾಂ.
ನನ್ನ ಒಳ್ಳೆಯ ಅಭ್ಯಾಸಗಳು: ನಾನು ಬೇಗ ಏಳುವೆ, ಹಲ್ಲುಗಳನ್ನು ಉಜ್ಜಿ ನಾನು ಬೇಗ ಸ್ನಾನ ಮಾಡುವೆ, ನೀರು ದೇವರಿಗೆ ನಮಿಸುವೆ, ಊಟದ ಕೈ ತೊಳೆಯುವೆ, ಆಹಾರ ಊಟ ಮಾಡುವೆ, ಹಿರಿಯರಿಗೆ ಗೌರವಿಸುವೆ, ನಾನು ರಾಖಿ ಮಾಡುವೆ.
ಇನ್ನೊಂದು ಕೂಡ ಲೆಫ್ಟ್ ಹ್ಯಾಂಡ್ಲಿಂದ ಬರ್ಸೋದಾಗ್ಲಿ. ಓಕೆ, ನೀವು ಅನ್ಬೋದು ಮಕ್ಕಳು ಇಷ್ಟು ಪ್ರೆಷರ್ ಬೇಡ ಅಂತಕ್ಕಂಥದ್ದು. ಎನ್ವೈರ್ಮೆಂಟ್ ಜೊತೆಯಲ್ಲಿ ಮಕ್ಕಳಿಗೂ ಬೆಳೆಸ್ರಿ. ರೈಟ್ ಹ್ಯಾಂಡ್ ಜೊತೆಯಲ್ಲೂ ಲೆಫ್ಟ್ ಹ್ಯಾಂಡ್ ಬರ್ಸೋದು ಪ್ರಾಕ್ಟೀಸ್ ಮಾಡ್ದಂತ ತಿಳ್ಕೊರಿ, ನಮ್ಮದು ರೈಟ್ ಬ್ರೈನ್ ಆ್ಯಕ್ಟಿವ್ ಆಗ್ತದೆ. ರೈಟ್ ಹ್ಯಾಂಡ್ ಬಾರ್ಡರ್ಲಿಂದ ಹಿರೇಜಂತಕಲ್ ಮೂರನೇ ಅಂಗನವಾಡಿ ಕೇಂದ್ರದಲ್ಲಿದ್ದು ನಾನು C D P O Praveen Herur Gangavathi.
ಮೂರನೇ ಅಂಗನವಾಡಿ ಕೇಂದ್ರದಲ್ಲಿ ಒಂದು ಯೂನಿಕ್ ಆಗಿ ಒಂದು ಮಕ್ಕಳಿಗೋಸ್ಕರ ಲಾಸ್ಟ್ ಟೈಮ್ ಇಲ್ಲೇ ಕೂಡ ಹಳ್ಳಿಯ ಸೊಗಡು ಕಾರ್ಯಕ್ರಮ ಮಾಡಲಾಗಿದ್ದು, ಅದೇ ಪ್ರಯುಕ್ತವಾಗಿ ಈಗ ಅಂಗನವಾಡಿ ಕೇಂದ್ರದಲ್ಲಿ ಅಂದರೆ ಈಗ ಸ್ಕೂಲಲ್ಲಿ ಮತ್ತು ಕಾಲೇಜ್ ಹಂತದಲ್ಲಿ ಒಂದು ಎಕ್ಸಿಬಿಷನ್ ಅಂತ ಇರುತ್ತೆ. ಒಂದು ಎಕ್ಸಿಬಿಷನ್ಗೋಸ್ಕರ ಅಂಗನವಾಡಿ ಕೇಂದ್ರದಲ್ಲಿ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಯೂನಿಕ್ ಕಾನ್ಸೆಪ್ಟ್ ಮುಖಾಂತರವಾಗಿ ಅಂಗನವಾಡಿ ಶಿಕ್ಷಕಿ ಆಗಲಿ, ಸಹಾಯಕಿ ಆಗಲಿ, ಇಲ್ಲಿರ್ತಕ್ಕಂಥ ಸ್ಪೆಷಲಿ ಫಾರ್ ಪೇರೆಂಟ್ಸ್ಗಳಿಗೆ ಇಲ್ಲಿಂದು ಥ್ಯಾಂಕ್ಸ್ಗಳು ಹೇಳಬೇಕು. ಅವರ ಮಕ್ಕಳಿಗೋಸ್ಕರ ಒಂದು ಯುನೀಕ್ನೆಸ್ ಆಗಿ ಒಂದು ಹೊಸ ಹೊಸ ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಮೇರೆಗೆ ಸೈನ್ಸ್, ಸೊ ಸೋಷಿಯಲ್, ಪರಿಸರ, ಎನ್ವೈರ್ಮೆಂಟ್ ಸಂಬಂಧಪಟ್ಟಾಗೆ ಎಲ್ಲ ಒಂದು ಕಾನ್ಸೆಪ್ಟ್ ಮುಖಾಂತರವಾಗಿ ಹೊಸತ ಹೊಸತತೆಯಲ್ಲಿ ಒಂದು ನಾವೀನ್ಯತೆಯಾದಂಥ ಒಂದು ಶಬ್ದಗಳ ಮುಖಾಂತರವಾಗಿ ಒಂದು ಪರಿಸರದ ಒಂದು ಅವೇರ್ನೆಸ್ ಕ ಮಾಹಿತಿ ಅಂಗನವಾಡಿ ಮುಖಾಂತರವಾಗಿ ತಲುಪಿದೆ ಅಂತ ಹೇಳ್ಬೋದು. ಅದೇ ರೀತಿ ಈಗ ಒಂದು ವಿಶೇಷತೆ ಆಗಿರ್ತಕ್ಕಂಥ ಬ್ರೈನ್ ಡೆವಲಪ್ಮೆಂಟ್ಗೋಸ್ಕರ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಕೂಡ ಅತಿ ಅಮೂಲ್ಯವಾದಂತು. ನಾವು ಅಂಗನವಾಡಿ ಸರ್ಕಾರದಲ್ಲಿರ್ತಕ್ಕಂಥ ಅಂಗನವಾಡಿ ಮಕ್ಕಳು ಕೂಡ ಪ್ರೈವೇಟ್ನಲ್ಲಿರ್ತಕ್ಕಂಥ L K G U K G ಇರ್ತಕ್ಕಂಥ ಮಕ್ಕಳಿಗೂ ನಾವೇನು ಕಮ್ಮಿ ಇಲ್ಲ ಅಂತಕ್ಕಂಥ ಒಂದು ವಿಷಯ ಇಲ್ಲಿರ್ತಕ್ಕಂಥ ಪೇರೆಂಟ್ಸ್ ಆಗಲಿ, ಅಂಗನವಾಡಿ ಶಿಕ್ಷಕರು, ಲೋಕಲ್ ಆಗಿರ್ತಕ್ಕಂಥ ಜನರು ಎಲ್ಲರೂ ಕೂಡ ಪ್ರೋತ್ಸಾಹಿಸಿದ್ದಾರೆ. ಅವ್ರಿಗೆ ಸ್ಪೆಷಲಿ ಆಗಿ ನನ್ನ ಒಂದು ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಈ ಮಕ್ಕಳು ಕೂಡ ಮುಂದೆ ಒಂದು ವಿಜ್ಞಾನದಲ್ಲಾಗಲಿ, ಬೇರೆ ಬೇರೆ ರಂಗದಲ್ಲಾಗಲಿ ಒಂದು ಒಳ್ಳೆಯದಾದಂಥ ಒಂದು ಪರಿಸರ ಪ್ರೇಮಿ ಆಗಲಿ ಆಗಲು ಸಾಧ್ಯವಾಗುತ್ತೆ. ಆ ಪ್ರಯುಕ್ತವಾಗಿ ತಮ್ಮ ಮಕ್ಕಳಿಗೂ ಕೂಡ ಆದಷ್ಟು ಪ್ರೈವೇಟ್ ಸ್ಕೂಲಿಗೆ ಕಳಿಸ್ಲಾರ್ದೇ, private L K G U K G ಕಳಿಸಲ್ದೆ ಅಂಗನವಾಡಿಗೆ ಕಳಿಸಿ, ಅಂಗನವಾಡಿಯಲ್ಲಿ ಕ ಬರ್ತಕ್ಕಂಥ ಶಾಲಾ ಪೂರ್ವ ಶಿಕ್ಷಣ ಮತ್ತು ವಿವಿಧತೆಯಾದಂಥ ಒಂದು ಯುನೀಕ್ನೆಸ್ ಕಾನ್ಸೆಪ್ಟ್ ತೆಗೆದುಕೊಂಡು ಮಾಡ್ತಾ ಇರ್ತೀವಿ. ಅಂಗನವಾಡಿಗೆ ಕಳುಹಿಸಿ ಮಕ್ಕಳಿಗೆ ಅಂಗನವಾಡಿ ಬೆಳೆಸಿ ಸರ್ಕಾರವನ್ನು ಸಪೋರ್ಟ್ ಕೊಡಿ ಅಂತಕ್ಕಂಥ ಈ ಮುಖಾಂತರವನ್ನು ತಮಗೆ ಹೇಳ್ತೀನಿ.